Hi friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಮಾರ್ನಿಂಗ್ ಇದ್ದು ಲಾಸ್ಟ್ ಸಾರನೇ ದಿವಸದ ವ್ಲಾಗ್ ನೋಡ್ರಿ. ಇವತ್ತು ಡಿಸ್ಚಾರ್ಜ್ ಮಾಡ್ತಿದ್ದಾರೆ ಫೈನಲಿ. ಈಗ ಮಗುನು ಆರಾಮಾಗೈತೆ ಯಾರು. ಡಾಕ್ಟ್ರಿಗೆ ಒಂದ್ಸಲ ಬಂದು ಚೆಕಪ್ ಮಾಡಿ ನೋಡ್ತೈತೆ ಯಾರ. ಲಾಸ್ಟ್ ನೋಡ್ಕೊಂಬಿಟ್ಟು ಇಬ್ಬರಿಗೂ ಒಮ್ಮೆ ಡಿಸ್ಚಾರ್ಜ್ ಮಾಡ್ತೀನಿ ಅಂತ ಯಾರ. ಅದಕ್ಕೆ ಇವತ್ತು ಫೈನಲಿ ಮನೆಗೆ ಹೋದ್ರೆ ಸಾಕಾಗೈತೆ ನೋಡ್ರಿ. ಬೇಬಿಗೆ ಆರಾಮಾಗತ್ತೆ ಅದಕ್ಕೆ ವೇಟ್ ಮಾಡ್ತೀವಿ. ಇಬ್ಬರು ಆರಾಮದಾರ ಈಗ. ಮತ್ತೆ ಅಷ್ಟೊತ್ತರು ಬಂದು ಡಿಸ್ಚಾರ್ಜ್ ಮಾಡ್ತಾರೆ ಡಾಕ್ಟ್ರ್. ಅದಕ್ಕೆ ನಮ್ಮ ಮನೆಯವ್ರು ನಾಷ್ಟ ಆಗೈತಿ, ಹೋಗೊಂಬರ್ರಿ. ಚಾ ಕುಡ್ ಬರಕ್ಕೆ ಹೊಂಟೇವ್, ನಾಷ್ಟದೆಲ್ಲ ಆಗೈತಿ ಈಗ. ನಮ್ಮ ತಂಗಿ ನಮ್ಮ ಬಿಸಿನೀರು ಕಾಯಿಸ್ಕೊಟ್ಟು ಹೋಗ್ಬೇಕಂತೆ ಬಿಸಿನೀರು ಕಾಯಿಸ್ಕೊಡಕತ್ತಾರ ನೋಡಲ್ಲಿ. ಕಿಟಲ್ ತಂದಿದ್ದೇವೆ ರೀ. ಮತ್ತೆ ಹೊಳೆ ಮಳೆ ಮನೆಗೆ ಬಿಸಿನೀರು ಕಾಯ್ಸಕ್ಕೆ ಹೋಗೋದು ಬರೋದು ಅಂತೇಳಿ ಕಿಟಲ್ನಾಗೆ ನಮ್ಮ ಮನೆಯವ್ರು ಬಿಸಿನೀರು ಕಾಸಿಟ್ರು. ಕಾಸಿಟ್ಟಕ್ಕೆ ನಾವು ಹೊರಗೆ ಹೊಂಟಿವಿ ನಾಷ್ಟಕ್ಕೆ. ನಾಷ್ಟ ಮಾಡಿ ಬಂದಿದ್ದೆ ನೋಡ್ರಿ. ನಾಷ್ಟ ಮಾಡಿ ಇಲ್ಲಿ ಹಾಸ್ಪಿಟಲ್ ಕ್ಯಾಂಟೀನಾಗ ಚಹಾ ಕುಡಿಬೇಕಂತ ಬಂದೀವಿ. ಚಹಾ ಕುಡಿಂಬರ್ರಿ. ಸ್ವಲ್ಪ ಬೆಳಗ್ಗೆಯಿಂದ ಹೆಡ್ಡೇಕ್ ಆತದು, ಅದಕ್ಕೆ ಸ್ವಲ್ಪ ಟೀ ಕುಡಿದ್ರೆ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ ನೋಡ್ರಿ. ಏನೋ ನಮ್ಮ ಅಣ್ಣದು ಬಂದಿಲ್ಲ, ಇನ್ನೇನು ಬರ್ಬೋದು ನೋಡ್ರಿ. ಅವ್ರು ಲೇಟಾಗಿ ಬರ್ತೀನಿ ಅಂತ ಯಾರ. ಮಧ್ಯಾಹ್ನ ಥರ ಡಿಸ್ಚಾರ್ಜ್ ಆಗುತ್ತೆ. ಇವತ್ತು ಫೈನಲಿ ಮನೆಗೆ ಹೋಗ್ತೀವಿ ಅನ್ಕೊಂಡಿವಿ ನೋಡ್ರಿ. ಇನ್ನು ಮೇಡಮ್ನು ಆಲ್ಮೋಸ್ಟ್ ಎಲ್ಲ ಫ್ಯೂಚರ್ ಅದು ಹೇಳ್ಯಾರ, 5 ಡೇಸ್ ಬಿಟ್ಟು ಬರ್ಬೇಕಂತ ಹೇಳಿ. ಇವತ್ತು ತೋರ್ಸ್ಕೊಂಡ್ಮೇಲೆ ಗೊತ್ತಾಗುತ್ತೆ. ಈಗ ಜಸ್ಟ್ ಡಾಕ್ಟ್ರ್ ಬಂದು ಹೋದ್ರು ನೋಡ್ರಿ. ಹೋಗಿ ಫೈನಲಿ ಡಿಸ್ಚಾರ್ಜ್ ಮಾಡ್ಯಾರ. ಬೇಬಿ ಆರಾಮೈತಂತ ಯಾರು ನೋಡ್ರಿ. ಅದಕ್ಕೆ ನಮ್ಮ ತಂಗಿದು ಬರತ್ತಾರ, ವೇಟ್ ಮಾಡಾಕತ್ತೀವಿ ನೋಡ್ರಿ. ನೋಡ್ರಿ, ಹೇಳುವಷ್ಟರು ಬಂದೇ ಬಿಟ್ರು ನೋಡ್ರಿ. ಮಮ್ಮಿ ಇಲ್ದ ಕೆಳಗಡೆ ನೋಡಿ, ಡಿಸ್ಚಾರ್ಜ್ ಪ್ರೊಸೀಜರ್ ಎಲ್ಲ ಮುಗ್ದಾತ. ಕೆಳಗೆ ಹೊಂಟಿವಿ ಈಗ. ಹೋಗಿ ಎಲ್ಲ ಬಿಲ್ ಅದು ಪೇ ಮಾಡ್ಕೋತಾರ ನಮ್ಮನ್ನ. ಸ್ವಲ್ಪ ನಮ್ಮ ಮಾರ್ಕೆಟ್ ಹೋಗಿ ಕೆಲವೊಂದು ಐಟಮ್ಸ್ ತರುವುದು, ಹಂಗಾಗಿ ನಮ್ಮ ಮನೆಯವ್ರು ಕರ್ಕೊಂಡು ಹೊಂಟಿವಿ ನೋಡ್ರಿ. ಬರ್ರಿ ಕೆಳಗೆ ಹೋಗಿ, ನಮ್ಮ ಅನ್ನ ವಾತತ್ತು. ನೀವು ಬರ್ರಿ, ನಾ ಹೋಗಿರ್ತೀನಿ. ಅದು ನಡ್ರಿ. ನಮ್ಮ ತಂಗಿದೆಲ್ಲ ಡಿಸ್ಚಾರ್ಜ್ ಮುಗೀತು ನೋಡ್ರಿ. ಮತ್ತೆ ಇನ್ನು 5 ಡೇಸ್ ಬಿಟ್ಟು ಬರೋದಿಲ್ಲ ಹಾಸ್ಪಿಟ್ಲ್ಗೆ. ಫ್ಯೂಚರ್ ರಿಮೂಗ ಬರೀ ಪಟ್ ಪಟ್ ಮಾರ್ಕೆಟ್ ಹೋಗಿ ತಿರ್ಗಿ ಆಲ್ರೆಡಿ ಅವ್ರು ಡಿಸ್ಚಾರ್ಜ್ ಮುಗೀತು. ನಾ ಅವ್ರಕ್ಕಿಂತ ಮುಂಚೆ ನಾ ಹೋಗ್ಬೇಕು ಅನ್ಕೊಂಡಿನಿ. ನನ್ನ ಕೆಲಸನೇ ಮುಗ್ದಿಲ್ಲ ನೋಡ್ರಿ. ಈಗ ನೋಡ್ರಿ ಮಾರ್ಕೆಟಿಗೆ ಹೊಂಟಿವಿ ನಮ್ಮ ಮನೆಯವರು ನಾನು ಕೂಡಿ. ಫಸ್ಟ್ ಹೋಗಿ ಒಂದು ಹೂ ತೊಗೋಬೇಕಂತ ಮಾಡಿ ನೋಡ್ರಿ. ಫಸ್ಟ್ ಎಲ್ಲ ಹೂ ತೊಗೊಂಡು ಅಲ್ಲೆಲ್ಲ ಡೆಕೋರೇಷನ್ ಮಾಡೋಕೆ ಇನ್ನೂ ಸ್ವಲ್ಪ ಭಾಳ ಪ್ಲ್ಯಾನ್ ಇತ್ತು ನೋಡ್ರಿ. ದಿವ್ಯಾ ಇದ್ಲಂದ್ರೆ ಸ್ವಲ್ಪ ನೀಟಾಗಿ ಪ್ಲ್ಯಾನ್ ಮಾಡ್ಕೋತಿದ್ವಿ. ಆಕಿನ ಎಕ್ಸಾಮ್ ಅದಾವ ಆಲ್ರೆಡಿ, ಮೊದಲೇ ಆಕಿನ ಎಕ್ಸಾಮ್ ಟೆನ್ಷನ್ ಒಳಗದ ಆಕಿ ಅಂತೇಳಿ ಆಕಿ ಬಿಟ್ಟು ನಾವು ಬೇಕೇ ಬಂದೆ ಮುಂದೆ. ನೋಡ್ರಿ ಒಂದಿಷ್ಟು ಹೂ ತೊಗೊಂಬರಲಿ ಇಲ್ಲಿ. ಇದು ಲೂಸ್ ಹೂ ತೊಗೊಂಡಂದ್ರೆ ಇವೆಲ್ಲ ಮಿಕ್ಸ್ ತೊಗೊಂಡ್ರೆ ಆಯ್ತು ಅಂತೇಳಿ ನೋಡ್ರಿ. ಇಲ್ಲಿ ಹೂ ತೊಗೊಂಡು ನೆಕ್ಸ್ಟ್ ಇಲ್ಲೊಂದು ಬೇಬಿ ಇದು ಒಂದು ತೊಗೊಂಡೆ ನೋಡ್ರಿ. Welcome baby ಅಂತ ಸ್ಟಿಕ್ಕರ್ ತೊಗೊಳಕತ್ತಿದ್ದೆ. ದೊಡ್ಡ ಸ್ಟಿಕ್ಕರ್ ತೊಗೊಳ್ಬೇಕಂತ ಅನ್ಕೊಂಡೆ, ಬಟ್ ಅದೆಲ್ಲ ಟೈಮ್ ಇಲ್ಲ ನೋಡ್ರಿ. ಅದು ಊದ್ಬಿಟ್ಟು ಹಾಕಿ ಎಲ್ಲ ಟ್ಯಾಗ್ ಮಾಡ್ಬೇಕಾಗತ್ತೆ. ಅದಕ್ಕೆ ಅದಿಷ್ಟು ಮುಗಿಸ್ಕೊಂಡು ಇಲ್ಲಿ ಬಂದ್ವಿ. ಶರ್ಬತ್ತ ಹಂಗಾಗಿ ಶರ್ಬತ್ ತೊಗೊಳಕತ್ತಾರ. ನಮಗಿಷ್ಟು ಅವ್ರಿಗಿಷ್ಟು.
ಬರ್ರಿ ಶರ್ಬತ್ ಕುಡಿ. ಮತ್ತೆ ಈ ರೋಡಿಗೆ ಬಂದ್ರೆ ನೋಡ್ರಿ, ಗಣಪತಿ ಚೌಕಿಗೆ ಬಂದ್ರೆ ಇಲ್ಲಿ ಶರ್ಬತ್ ಮಸ್ತ್ ಕೊಡ್ತಾ ನೋಡಿ. ಹೂವು ಅದೆಲ್ಲ ತೊಗೊಂಬಂದ ನೋಡಿ, ಕೆಲವೊಂದು ಐಟಮ್ಸ್ ಏನಿದ್ದು ಎಲ್ಲ ತೊಗೊಂಡು ಮನೆಗೆ ಬಂದೀನಿ. ಬರೀ ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ರೆಡಿ ಆಗ್ತೀನಿ. ಅವ್ರಲ್ಲಿ ವೇಟ್ ಮಾಡತ್ತಾರ ನಮ್ಮ ಸುನಂದ ಅದು. ಈಗ ನೋಡ್ರಿ, ನಾನು ಒಂದು ಟಾಪ್ ಹಾಕೊಂಡು ಪಟಕನ್ ರೆಡಿ ಆಗಿನಿ. ಬರ್ರಿ ಹೋಗೋಮ್ ಈಗ. ನನ್ನ ಸಂಬಂಧ ವೇಟ್ ಮಾಡತ್ತಾರ ಬನ್ನೋದು ಕಾರ್ನಾಗ. ನಾನು ಅವ್ರು ಕೂಡ ಹೋಗ್ತೀವಿ. ಹೋದ್ಮೇಲೆ ಅಲ್ಲಿ ನನಗೆ ಡ್ರಾಪ್ ಮಾಡ್ತಾರೆ. ಅಲ್ಲೇ ಡ್ರಾಪ್ ಮಾಡ್ಬಿಟ್ಟು ಅವ್ರು ನಿಂದಿರ್ತಾರೆ ನೋಡಿ. ಆಮೇಲೆ ನಮ್ಮ ಮನೆಗೆ ಹೋಗಿ ರೆಡಿ ಮಾಡಬೇಕು. ಹೋಗ್ಬರ್ರಿ ಪಟ್ ಪಟ್. ಕಾರ್ ತೊಗೊಂಡು ಇಲ್ಲೇ ವೇಟ್ ಮಾಡಾಕತ್ತಿದ್ರು ನೋಡ್ರಿ ಅವರು. ನಾನು ಕೂಡ ಆ್ಯಕ್ಚುಲಿ ನಾನು ಬಸ್ಸಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ದೆ ನೋಡ್ರಿ. ನಾ ಮುಂದೆ ಬಸ್ಸಿಗೆ ಹೋದ್ರಾಯ್ತು, ಅವ್ರು ಜಲ್ದಿ ಬಿಟ್ಬಿಟ್ಟು ನಾ ಅವ್ರಿಗಿಂತ ಮುಂಚೆ ಹೋಗಿ ಸ್ವಲ್ಪ ಟೈಮ್ ತೊಗೊಂಡು ಪ್ಲ್ಯಾನ್ ಮಾಡ್ಬಿಟ್ಟು ಮಾಡ್ಬೇಕು ಅನ್ಕೊಂಡೆ. ಬಟ್ ಅದು ನಾನು ಡಿಸ್ಚಾರ್ಜ್ ಮಾಡೋದ್ರ ನಾನೇ ಇಲ್ಲೇ ಇದ್ದೆ. ನನಕಿಂತ ಮುಂಚೆ ಅವರೇ ಮನೆಗೆ ಹೋಗ್ತಾರಂತಂದ್ರೆ ಅವರು ಬಿಸ್ಲಾಗ ಮತ್ತೆ ಅಲ್ಲಿ ಬಸ್ಸಿಗೆ ಹೋಗಿ ಈಗ ಆಲ್ರೆಡಿ ಟೈಮ್ ಆಗೇ ಬಿಟ್ಟೈತಿ, ನಮ್ಮ ಜೊತೆನೇ ಹೋಗುಂಬಾ ಅಂತಂದ್ರೆ ಅವ್ರು ನಮ್ಮನ್ನ ಬೇಕಂದ್ರೆ ನಾವೇ ಅಲ್ಲಿ ಹೋಗೋಣ ವೇಟ್ ಮಾಡ್ತೀವತ್ತಂದ. ನೋಡಿ ಸುನಂದನು ಮಲ್ಕೊಂಡಾಳ, ಇದು ಪಾಪುನು ಮಲ್ಕೊಂಡದ, ಆದ್ಯಾನು ಮಲ್ಕೊಂಡಾಳ ನೋಡ್ರಿ. ಬಿಸ್ಲಾಗ ಕಾರ್ ಒಳಗೆ ಕೂತ್ಬಿಟ್ರೆ ಮುಗೀತು ನೋಡ್ರಿ. ಅದ್ರ AC ಒಂದು ಚಾಲೂ ಇದ್ರೆ ಇದು ತಾನೇ ಬರ್ತದೆ ನೋಡ್ರಿ. ಬಟ್ ನನಗೆ ಹೋಗ್ಬೇಕು ರೆಡಿ ಮಾಡ್ಬೇಕು ಅನ್ನೋ ಟೆನ್ಷನ್ ಒಳಗೆ ಏನೂ ಆಗಲ್ತ ನೋಡ್ರಿ. ಬರೀ ಪಟ್ ಪಟ್ ಹೋಗು ಮತ್ತು ಹೋಗಿ ನನಗೆ ಅದೇ ಒಂದು ಹೋಗೋಣ, ಅವ್ರು ವೇಟ್ ಮಾಡಿಸ್ಬೇಕಲ್ಲ, ಇಲ್ಲೇ ಇದ್ದರೆ ಬೇರೆ ಆಕೈತೆ ಮುಂದೆ ಹೋದ್ರೆ. ಬರೀ ಹೋಗಿಂದ ಏನಾಗತ್ತೆ ಏನಿಲ್ಲ.
One hour later.
ಈಗ ನೋಡ್ರಿ, ನಾ ಕೆಳಗೆ ಇಳ್ಕೊಂಡ ಕಾರಲ್ಲಿ ದೂರ ಹತ್ರ ನಿಂದ್ರಿಸಿ ನಾ ಹೊಂಟೀನಿ. ಈಗ ಮನೆಗೆ ಹೋಗಿ ರೆಡಿ ಮಾಡ್ಬೇಕು ನೋಡ್ರಿ. ರೆಡಿ ಆದ್ಮೇಲೆ ಆಕಿ ಕರ್ಕೊಂಬರ್ಬೇಕಂತ. ಏನೇನು ಹಾಕೋದು ಅವಸರ ಗೊತ್ತಿಲ್ಲ, ಏನೋ ಒಂದು ಟ್ರೈ ಮಾಡತ್ತೀನಿ, ಎಲ್ಲಿಗೆ ಹೋಗೋದು ಗೊತ್ತಿಲ್ಲ. ಬಾ ಸಣ್ಣ ಪಟ್ಪಟ್ ಬಾ. ಬಂದ ನೋಡಿ, ಅಲ್ಲಿ ನಿಂದ್ರಿಸಿ ಬಂದೆ ಅವ್ರಿಗೆ. ಈ ರೆಡಿ ಮಾಡ್ಬೇಕಂದ್ರೆ ಅಲ್ಲಿ ಇರ್ತಾರ, ಸ್ಮಾರಕ ಹತ್ರ ಇರ್ತಾರ.
ನೋಡ್ರಿ, ಈಗ ಸುನಾಂಟಿ ಬತ್ತ ನಮ್ಮ ಮಮ್ಮಿ ಎಲ್ಲ ಸ್ವಚ್ಛ ಮಾಡತ್ತ, ಮಮ್ಮಿ ಮನಿ ಕ್ಲೀನ್ ಮಾಡತ್ತ. ಈ ಸಾಟ್ ಪಾಪ ಆಸಾಚಿಕಿ ಸುನಾಂಟಿ ಬರ್ತಾರ, ಅದಕ್ಕೆ ಸ್ವಚ್ಛ ಮಾಡತ್ತ ನೋಡ್ರಿ.
ಪೂರ ಮ್ಯಾಕತ್ ಮಾಡ್ರಿ. ಈ ಪಟ ಪಟ ಹೂವೆಲ್ಲ ಇದು ಮಾಡ್ಕೊಳಕತ್ತೀನಿ ನೋಡ್ರಿ. ನಮ್ಮ ಮಮ್ಮಿನೂ ಹೆಲ್ಪ್ ಮಾಡತ್ತಾಳ ನಂಗೆ ಹಿಂಗೆ. ಇನ್ನೊಂದು ಹೇಳ್ಬೇಕಂದ್ರೆ ನೋಡ್ರಿ, ಯಾವಾಗಲೂ ನಾ ಪ್ರತಿ ವ್ಲಾಗ್ ಮಾಡಾಗ ಏನೇ ಮಾಡುವಾಗ ನಮ್ಮ ಮಮ್ಮಿ ನಂಗೆ ಭಾಳ ಹೆಲ್ಪ್ ಮಾಡ್ತಾಳ್ರಿ ಮತ್ತು ಜಾಸ್ತಿ ಸಪೋರ್ಟ್ ಮಾಡ್ತಾಳ್ರಿ ಯೂಟ್ಯೂಬ್ ವ್ಲಾಗಿಗೆ. ಯಾವುದೇ ಒಂದು ಫಂಕ್ಷನ್ ಇದ್ದಾಗ ಅದನ್ನು ವ್ಲಾಗ್ ಹಾಕಿತ್ತಲ್ಲ, ಬಂದು ನೋಡು, ವೀಡಿಯೋ ಮಾಡ್ಕೊಂಡು ಹೋಗ್ಬೇಕಿಲ್ಲೋ ಅಂತೇಳಿ ಅಷ್ಟು ಸಪೋರ್ಟ್ ಮಾಡ್ತಾಳೆ. ನಮ್ಮ ಅಣ್ಣನೂ ಅಷ್ಟೇ ಸಪೋರ್ಟ್ ಮಾಡ್ತಾನೆ. ಎಷ್ಟೇ ಬ್ಯುಸಿ ಇದ್ದರೂ ಸಹ ನಾನು ನಾ ಯಾವುದೇ ವಿಡಿಯೋ ಬಿಡಲಿ, ಅವ್ನ ಲಿಂಕ್ ಪ್ರತಿಯೊಂದು ಅವ್ನ ಸ್ಟೇಟಸ್ ಹಾಕ್ತಾನೆ ನೋಡ್ರಿ. ಅವ್ನು ಒಬ್ಬನೇ ಅಲ್ಲ, ನನ್ನ ಫ್ರೆಂಡ್ಸ್ ಅದಾರ ಕೆಲವೊಬ್ರು, ನನ್ನ ಫ್ರೆಂಡ್ಸ್, ನನ್ನ ಕಸಿನ್ ಬ್ರದರ್ಸ್ ಅದಾರ, ಅವರೆಲ್ಲರೂ ಪ್ರತಿಯೊಬ್ಬರು ಅವ್ರ ಸ್ಟೇಟಸ್ ಹಾಕೋತಾರೆ ನೋಡ್ರಿ. ಅವ್ರಿಗೆ ನೋಡೋಕ್ಕಾಗಲಿಲ್ಲ, ಅಟ್ಲೀಸ್ಟ್ ಅವ್ರ ಫ್ರೆಂಡ್ಸ್ ಯಾರಾದರೂ ಫ್ರೀ ಇದ್ದವ್ರು ನೋಡಲಿ ಅಂತೇಳಿ ಅವರು ಎಲ್ಲರೂ ವಾಟ್ಸಪ್ ಸ್ಟೇಟಸ್ ಹಾಕೋತಾರೆ ನೋಡ್ರಿ. ಅದೇ ಖುಷಿ ಆಗತ್ತೆ. ಸ್ವಲ್ಪ ಸಪೋರ್ಟ್ ಮಾಡೋರಿದ್ರು ನಮಗೂ ಖುಷಿ ಆಗತ್ತೆ ನೋಡ್ರಿ. ನೋಡಿ, ಇದೆಲ್ಲ ಹೂವೆಲ್ಲ ಇದು ಮಾಡ್ಕೊಂಡಿವಿ ನೋಡ್ರಿ. ಒಂದಿಷ್ಟೆಲ್ಲ ಫ್ರೀ ಮಾಡ್ಕೊಂಡೆ, ಒಂದಿಷ್ಟು ರೋಸೆಲ್ಲ ಹಾಗೆ ಇಟ್ಕೊಂಡೀನಿ.
ಬರೀ ಪಟ್ ಪಟ ಇಷ್ಟು ಹಾಕೊಳ್ಳೋ ಮತ್ತು ಇದಿಷ್ಟ ಆದ್ರೆ ಮುಗೀತು ನೋಡ್ರಿ. ಫಸ್ಟ್ ಅಲ್ಲಿ ಹಾಕೊಂಡು ಬಿಡ್ತೀನಿ. ಕೆಳಗಿಂದ ಹಾಕೊಂತ ಹೋದಂದ್ರೆ ಮ್ಯಾಗ ಬರುತ್ತೆ ಅಟ್ಟ ಆಗತ್ತೆ ನೋಡ್ರಿ. ಯಾಕಂದ್ರೆ ದೂರ ಆಗತ್ತೆ ನೋಡ್ರಿ, ಇಲ್ಲಿಂದನೇ ಹಾಕೊಂಡು ಹೋಗ್ಬೇಕು. ಕೆಳಗೈತ್ಲ, ಕೆಳಗಿಂದ ಹಾಕೊಂಡು ಮ್ಯಾಗ ಹೋಗ್ಬೇಕಾಗತ್ತೆ. ಅದಕ್ಕೆ ಅಷ್ಟು ಸಾಲೇ ಇಲ್ಲ ಆ್ಯಕ್ಚುಲಿ. ಎಷ್ಟು ತೊಗೊಂಬಂದಿದ್ದೆ, 300 ರೂಪಾಯಿ ಹೂ ತೊಗೊಂಬಂದಿದ್ದೆ ನೋಡ್ರಿ. ಅಷ್ಟಂದ್ರೂ ಅವು ಅಷ್ಟು ಆಗಲಿಲ್ಲ ಅವು. ಕೆಳಗೆ ಜಾಸ್ತಿ ಹಾಕೊಂಡ್ಬಿಟ್ಟೆ ಅನ್ಸುತ್ತೆ, ಹಂಗಾಗಿ ಮೇಲ್ಗಡೆ ಅಷ್ಟು ಆಗಲಿಲ್ಲ ಅವು. ಸ್ಟೆಪ್ ಎಲ್ಲ ಹತ್ತಿ ಬರ್ಬೇಕಲ್ಲ, ಇಲ್ಲಿಂದನೇ ಹಾಕೋತ ಹೋದ್ರೆ ಅಲ್ಲಿ ಮೇಲೆ ಆಗತ್ತೆ ನೋಡ್ರಿ. ಅಂದ್ರೆ ನಾ ಅಲ್ಲೇ ಮೇಲಿಂದ ಅಷ್ಟೇ ಇದಲ್ಲೇ ಹಾಕೋಬೇಕಂತ ನಾವು ಕೆಳಗಡೆ ಎಲ್ಲ ಮೇಲ್ಗಡೆ ಐತೆ ನೋಡ್ರಿ ಆಕಿಂದ ರೂಮ, ಬಾಣಂತಿ ರೂಮ. ಕೆಳಗಡೆ ಹಾಲ್ ಐತಿ. ಮೇಲ್ಗಡೆ ನೋಡ್ರಿ ನಮ್ಮ ಡಿಲಿವರಿ ಆಗಿದ್ದ ರೂಮ್ನು ಅದೇ ನೋಡ್ರಿ. ನಮ್ಮದು ಆಶಾಂದು ಇಬ್ರದ್ದು ಒಂದೇ ಸೇಮ್ ಟೈಮ್ ಆಗಿ ಈ ಥರ ನಾವಿಬ್ಬರು ಅಲ್ಲೇ ಆಗಿತ್ತು. ಅದೇ ರೂಮ್ ಒಳಗೆ ಈಗ ನಮ್ಮ ತಂಗಿಗೂ ನೋಡ್ರಿ ಅದೊಂದು ಫುಲ್ ಡೆಲಿವರಿ ರೂಮೇ ಆಗ್ಬಿಟ್ಟೈತೆ ನಮ್ಗೆಲ್ಲರಿಗೆ ನೋಡ್ರಿ. ಇಲ್ಲಿ ಸ್ಟೆಪ್ಪಿಂದ ಹಾಕೊಂತ ಹೊಂಟ್ರಿ. ಆ್ಯಕ್ಚುಲಿ ಇದು ಲಾಗ್ ನೋಡ್ರಿ, ಇದು ಲಾಗ್ ಅಂದ್ರೆ ವಿಡಿಯೋ ನೋಡ್ರಿ. ನಮ್ಮ ದಿಕ್ಕಿ ಮಾಡತ್ತ, ಸಾನು ಮಾಡಕತ್ತ, ಅದಕ್ಕೆ ಇಷ್ಟು ಅಳಗಾಡ್ಸ್ಲಾಕತ್ತಾಳ. ಚಿನ್ನು ಸಾನು ಮಾಡಿದ್ರೆ ಇಷ್ಟು ಅಳಗಾಡ್ಸ್ತಾರೆ ನೋಡ್ರಿ ಅವ್ರು. ನೋಡ್ರಿ ಎಷ್ಟು ಮೂವ್ ಮಾಡಕತ್ತ. ಸೀದಾ ಹಿಡಿ ಏನಾಗತ್ತೀನಿ, ಈ ಕಡೆಯಿಂದ ಈ ಕಡೆ ಹೊಳಸ್ತಾ, ಈ ಕಡೆಯಿಂದ ಈ ಕಡೆ ಹೊಳಸ್ತಾ. ಬಟ್ ನನಗೂ ಟೈಮ್ ಇದ್ದಿರಲಿಲ್ಲ, ಹಾಗಾಗಿ ಯಾರೂ ಇದ್ದಿದ್ದಿಲ್ಲ ವಿಡಿಯೋ ಮಾಡೋರು ಅಂತೇಳಿ ಅವ್ರ ಕೈಯಾಗ ಕೊಟ್ಬಿಟ್ಟು ನಾನು. ಅವರೇ ಮಾಡಕತ್ತಾರ ನೋಡ್ರಿ. ಮೇಲ್ಗಡೆ ಹೋಗೋಣ ಚಿನ್ನು ಮಾಡಕತ್ತಾರ, ಕೆಳಗೆ ಅಕ್ಕಿ ಮಾಡಕತ್ತಾರ ನೋಡ್ರಿ. ಅಂದ್ರೆ ಅಂತ ನೋಡ್ರಿ, ಕೆಳಗಡೆ ಹೋಗ್ಬೇಕು ಈಗ ಆಲ್ರೆಡಿ. ಹಾಂ ಅಪ್ಪು, ಬಂದೆ ಬಂದೆ ಬಂದೆ. ಹಾಂ. ಹ್ಞೂ, ಬರ್ತನ ತಂದಿರ ಹಾಕಿನಿ. ಈಗ ಏನೇನು ಮಾಡ್ತಾರೆ ನೋಡ್ರಿ, ಏನು ಮಾಡ್ತಾರೆ ಫಸ್ಟ್ ಬಂದ ತಕ್ಷಣ?
ಎಣ್ಣೆ ರೊಟ್ಟಿ ಹಚ್ಚಿ ಉಳ್ಬೇಕು.
ಎಣ್ಣೆ ರೊಟ್ಟಿ ಹಚ್ಚಿ ಉಳ್ಬೇಕತ್ ನಾವು. ಹ್ಞೂ. ವಾ, ಇದು ಬರೀ ಒಂದೇ ಹಾಕದ್ ನಂದು.
ಖುಷಿ ಕೊಡು ಆಕಿಗೆ. ಆ ಕಡೆ ಇವ್ರು ಮತ್ತೆ ನೋಡು.
ಫೈನಲಿ ನೋಡ್ರಿ, ಹಂಗೆ ಹಿಂಗೆ ಮಾಡಿ ಸಿಂಪಲ್ ಆಗಿ ಇಷ್ಟು ಮಾಡಿದೆ ನೋಡ್ರಿ. ಎಲ್ಲಿ ನನ್ನ ಕೈಲಿ ಎಷ್ಟಾಗತ್ತೆ, ಬಟ್ ಅಷ್ಟೊಂದೇನು ಗ್ರ್ಯಾಂಡ್ ಆಗಿಲ್ಲ, ಸುಮ್ ಸಿಂಪಲ್ ಆಯ್ತು ನೋಡ್ರಿ, ಸುಮ್ ಸ್ಮಾಲ್ ಆಯ್ತು. ನಮ್ಮ ತಂಗಿ ನೋಡ್ರಿ ಮ್ಯಾಗ ಬಂದ್ಲು, ಆಕಿಗೆಲ್ಲ ಸ್ವಲ್ಪ ಸ್ನಾನ ಮಾಡಿಸ್ಬೇಕಲ್ಲ. ಡೆಲಿವರಿ ಆಗಿ ಬಂದ ತಕ್ಷಣ ನೋಡ್ರಿ ಎಲ್ಲನೂ ತೊಳಿತೀವಿ, ಕ್ಲೀನ್ ಮಾಡಿಸ್ತೀವಿ. ಎಲ್ಲ ಹಾಸ್ಪಿಟ್ಲಿಂದ ಏನು ಬಂದಿರ್ತಾವೆ ಎಲ್ಲ ಕ್ಲೀನ್ ಮಾಡಬೇಕು. ಅದು ನಮ್ಮ ಪದ್ಧತಿ ನೋಡ್ರಿ. ಉತ್ತರ ಕರ್ನಾಟಕ ಸಹ ಆಲ್ಮೋಸ್ಟ್ ಎಲ್ಲ ಹಾಗೆ ಮಾಡ್ತಾರೆ. ಎಲ್ಲ ಮುಗಿಸ್ಕೊಂಡು ಎಲ್ಲ ಸ್ನಾನ ಮಾಡ್ತೀವಿ ನೋಡಿ. ಆಮೇಲೆ ಊಟ ಮಾಡತ್ತೀವಿ ನೋಡ್ರಿ. ಈಗ ಬದ್ನಿಕಾಯಿ ಪಲ್ಯ, ನಮ್ಮ ಮಮ್ಮಿ ರೊಟ್ಟಿ ಮಾಡಿಟ್ಟಿದ್ಲು, ಬದ್ನಿಕಾಯಿ ಪಲ್ಯ ರೊಟ್ಟಿ. ಬರ್ರಿ ಊಟ ಮಾಡೋ ಮತ್ತೆ ಎಲ್ಲರೂ ಹಸು ಆಗೈತಿ ಈಗ ಓಡಾಡ್ ಓಡಾಡ್ಬಿಟ್ಟು.
ನೋಡ್ರಿ, ನಮ್ಮ ಮಮ್ಮಿ ಮ್ಯಾಲ ಹೋಗ್ಯ.
ಇಷ್ಟೊತ್ತ ನೋಡ್ರಿ ಊಟ ಅದೆಲ್ಲ ಮಾಡಿದ್ವಿ. ಸ್ವಲ್ಪ ನೀರನ್ನು ಹಾಕಿದ್ವಿ ನಮ್ಮ ತಂಗಿಗೆ. ಇನ್ಮೇಲೆ ಡೈಲಿ ಸ್ಟಾರ್ಟ್ ನೋಡ್ರಿ ಬಾನಂತರ ನಮ್ಮ ಮಮ್ಮಿಗೆ ಮಾಡೋದು ಕೆಲಸ ಜಾಸ್ತಿ ಆಗತ್ತೆ. ನನಗೆ ಬೆಳಗ್ಗೆ ಸಾಯಂಕಾಲ ಸ್ನಾನ ಮಾಡಿಸೋದಾಯ್ತು, ಬಾನಂತನ ಸ್ಟಾರ್ಟ್ ಆಯ್ತು ನೋಡ್ರಿ. ಈಗ ಮಮ್ಮಿ ಫುಲ್ ಕೆಲಸ, ಹೆವಿ ಕೆಲಸ ಈಗ ಬೆಳಗ್ಗೆ ಸಾಯಂಕಾಲ. ಪಾಪು ನೋಡ್ರಿ 5 ದಿವಸ ಏನೈತಿ ತಲೆ ಮೇಲೆ ನೀರೇನು ಹಾಕ್ಬೇಡ ಅಂತ ಹೇಳ್ಯಾರ. 5 ದಿವಸ ಆದಮೇಲೆ ನೋಡಮ್ ಅಂತ ಹೇಳ್ಯಾರ. ಆಕಿಗೆ ಅಷ್ಟೇ ಅದು ಫ್ಯೂಚರ್ ಅದ ನೋಡ್ರಿ. ಆಕಿಗೂ 5 ದಿವಸ ಬಾ ಅಂದಾರ. ಸುಮ್ಮ ಅಷ್ಟೇ ಮ್ಯಾಗ ಒಂದು ಸ್ವಲ್ಪ ಪ್ಲಾಸ್ಟಿಕ್ ಅದು ಕಷ್ಟ ಕಟ್ಬಿಟ್ಟು ನೀರು ಹಾಕ್ತೀವಿ, ಯಾಕಂದ್ರೆ ಮೈಯೆಲ್ಲ ಬಿಗಿ ಬರ್ತೈತೆ ನೋಡ್ರಿ, ಹಸಿ ಮೈಯೆಲ್ಲ. ಹಂಗಾಗಿ ಇವತ್ತು ನೋಡ್ರಿ ಈಗ ಐದೇಶಿ ಮಾಡ್ತೀವಿ. 5 ದಿನದ ಐದೇಶಿ ಅಂತ ಮಾಡ್ತಾರೆ ಡೆಲಿವರಿ ಆದಮೇಲೆ. ಅದು ಹೆಂಗೆಲ್ಲ ಮಾಡ್ತೀವಿ ತೋರಿಸ್ತೀನಿ. ಈಗ ಹೋಗಿ ಆ ಹುಡುಗರಿಗೆ ಫಸ್ಟ್ ಡ್ರೆಸ್ ಅಂದ್ರೆ ಅಂಗುಲಿ ಅಂತ ಬರ್ತಾವು, ಅಂಗುಲಿ ಅಂತ ವೈಟ್ ಶರ್ಟ್ ಟೈಪ್ ಬರ್ತೈತಿ, ಅದು ತೊಗೊಂಬರಕ್ಕೆ ಹೊಂಟೆ ನೋಡ್ರಿ. ತೊಗೊಂಬರೋ ನೋಡಿ. ಬಾ. ತಗೊಂಡೆ ನೋಡ್ರಿ ಅಂಗುಲಿ 2. ಇಷ್ಟು ಥರ ನೋಡ್ರಿ ಫುಲ್ ಎಣ್ಣೆ ಹಚ್ಕೊಂಡು ತಲೆಗೆ 5 ದಿನ ಹಾಸ್ಪಿಟ್ಲಾಗಿದ್ದು ಕೆಟ್ಟ ಹೀಟ್ ಆಗ್ಬಿಟ್ಟೈತೆ ನೋಡ್ರಿ. ತುಟಿ ಎಲ್ಲ ಡ್ರೈ ಡಿಹೈಡ್ರೇಷನ್ ಆದಂಗೆ ಆಗ್ಬಿಟ್ಟದ. ಸರಿಯಾಗಿ ನೀರು ಕುಡ್ದಿಲ್ಲ, ಹಾಸ್ಪಿಟ್ಲು ಮನೆ ಹಂಗೆ ಹಿಂಗೆ ಓದಾಡ್ಬಿಟ್ಟು ಸಾಕಾಗಿತ್ತು. ಅದಕ್ಕೆ ಇಷ್ಟು ತನಕ ಕುತ್ಕೊಂಡು ಆಯಿಲ್ ಮಸಾಜ್ ಮಾಡಿಸ್ಕೊಂಡು ನಮ್ದು ಈ ಕಡೆ ಮಾಡಿಸ್ಕೊಂಡು ಈಗ ನೋಡ್ರಿ ಹೇಳಿದ್ರೆ ಐದೇಶಿ ಮಾಡ್ತೀವಿ ಅಂತೇಳಿ ಈ ಕೆಳಗಡೆ ಎಲ್ಲ ಕಡುಬದೆಲ್ಲ ಮಾಡ್ಬೇಕು ನೋಡಿ. ಏನೇನು ಮಮ್ಮಿ ತಂಗಿ ಮಾಡಾಕತ್ತಾರ, ಬರ್ರಿ ತೋರಿಸ್ತೀನಿ ಏನೇನು ಮಾಡ್ಯಾರಂತೆ. ಇಟ್ಟು ತೊಗೊಂಬಂದು ಬರೀ ಹೊಟ್ಟೆ ಕಾರ್ಬಾರ್ ನೋಡ್ರಿ ಇವ್ರದ್ದು. ಇಲ್ಲಿ ಇಕ್ಕಿ ಮಾಡ್ಕೊ ಕೂತ, ಇಲ್ಲಿ ಇವ ಮಾಡ್ಕೊ ಕೂತ ನೋಡ್ರಿ. ಸುಮ್ಮನೆ ನೀವೇ ಮಾಡಿಬಿಡ್ರಿ ಅಡ್ಗೆ. ಏನ ನೀನೇ ಮಾಡ್ತಿ?
ಚಲೋ ಮಾಡ್ತೀನಿ.
ಏನು ಮಾಡ್ತಿ ಅಡ್ಗೆ?
ಚಪಾತಿ.
ಚಪಾತಿ. ಚಪಾತಿ ಒಳಗೆ ಏನು ಹಾಕ್ತಾರ?
ಟೀ ಪಲ್ಯ.
ಚಪಾತಿ ಒಳಗೆ ರೊಟ್ಟಿ ಪಲ್ಯ ಹಾಕ್ತಾರೆ ಬಾರಿಪ್ಪ. ಇಲ್ಲಿ ಬಳ್ಕೊ ಕೂತ ನೋಡ್ರಿ, ಕೆಳಗೆ ಮಾಡಕತ್ತೀರಿ ನೋಡ್ರಿ, ಕೆಳಗೆ ಮಾಡು ಮತ್ತೆ ನೋಡ್ರಿ. ಡೆಕೋರೇಷನ್ ಮಾಡಕ್ಕೆ ಆವಾಗಲೇ ಹೂ ಸಾಲಲಾಗಿದ್ದು, ಈಗ ನೋಡ್ರಿ ಎಲ್ಲ ಹೂ ವೇಸ್ಟ್ ಹಾಗೆ ನೋಡ್ರಿ. ಆದ್ರೆ ಒಂಥರ ಮೆಮೊರೇಬಲ್ ಆಗಿರ್ತದಲ್ಲ ಅವತ್ತು ಅವಾಗಿನ ಟೈಮ್, ಹಾಗಾಗಿ ಮಾಡ್ಬಿಟ್ಟು ನೋಡ್ರಿ. ನೋಡ್ರಿ ಕೆಳಗಿಂದ ಮ್ಯಾಗಿಂದ ಕೆಳಗೆ ಬಂದು ಮತ್ತೆ ಇಲ್ಲಿ ದಾಂದಿ ಮಾಡಕತ್ತಾರ ನೋಡ್ರಿ ಅವ್ರು. ಆಗಲೇ ಡೆಕೋರೇಷನ್ ಮಾಡಕ್ಕೆ ಹೂ ಸಾಲಲಾಗಿದ್ದು, ಈಗ ನೋಡ್ರಿ ಎಲ್ಲ ಹೂ ವೇಸ್ಟ್. ಏ ಯಾಕೆ ಜಗಳ ಆಡ್ತೀರಿ? ಆ ಹಿಟ್ಟು ತೆಗೆದ್ಬಿಡ್ರಿ ನೀವು, ಚಪಾತಿ ಮಾಡಿದ್ರೆ ಇದು ಮಾಡತ್ತೆ. ನನ್ನ ಮಮ್ಮಿ ಏನು ಮಾಡ್ತಾರ ಅವ್ನು ಬರ್ರಿ ನೋಡ್ರಿ. ನಮ್ಮ ತಂಗಿ ನಾನು ಲಾಗ್ ನೋಡ್ಕೋತ ಚಪಾತಿ ಮಾಡತ್ತೀನ. ಚಪಾತಿ ಮಾಡ್ತಾ ಈ ಕಡೆ ಅನ್ನ ಸಾರ ಪಲ್ಯ ಎಲ್ಲ ಮಾಡೈತಿ. ಎಲ್ಲ ಮಾಡಿಟ್ಟೈತಿ ನೋಡ್ರಿ. ಇಲ್ಲಿ ಕಡುಬು ಮಾಡೈತಿ, ಇದಕ್ಕೆ ಕಡುಬು ಮಾಡೈತೇನ ನೋಡ್ರಿ. ಐದೇಶಿ ಮಾಡಕ್ಕೆ ಕಡುಬು ಮಾಡೈತಿ ನೋಡ್ರಿ, ಕೊಬ್ಬರಿ ಕಡುಬು. ಹೆಂಗೆ ಹೆಂಗೆ ಮಾಡ್ತೇವೆ ಉತ್ತರ ಕರ್ನಾಟಕ ಸೈಡ ಡೆಲಿವರಿ ಆದಮೇಲೆ ಐದೇಶಿ ಅಂತೇಳಿ ತೋರಿಸ್ತೀನಂತ ಪೂಜೆ ಮಾಡುವಾಗ. ಇಲ್ಲಿ ಮಾಡಕತ್ತಾರ ನೋಡ್ರಿ ಐದೇಶಿ. ಐದೇಶಿ ಅದು ಏನೇನು ಮಾಡ್ತಾರೋ ಅದು ಎದ್ರ ಸುಮ್ಮನೆ ಮಾಡ್ತಾರೆ?
ಶಟ್ಗೋ ಇದು ಹಣೆ ಬರ ಬರೆದು ಹೊಕ್ಕಳ ಆಕಿ. ಆಕಿನ ಹಣೆ ಬರ್ದಾಗ ಏನದ ಅದೆಲ್ಲ ಬರ್ದು ಹೊಕ್ಕಳ.
ಪಾಪನ ಮನೆ ಬರೋದಾಗ ಆಕಿನ ಹೆಸ್ರ ಮ್ಯಾಗ ಒಂದು ಕಡೆ ಆಕಿನ ಗುರುತು ಮಾಡಿಬಿಟ್ಟು ಇದು ಮಾಡ್ತೀರನು?
ಹ್ಞೂ. ಹಡ್ಯಾರು ಹಿಂಗಾರು ನೋಡಬಾರ್ದು.
ಹೌದಾ?
ಹ್ಞೂ. ಸದ್ ನಮಸ್ಕಾರ ಮಾಡಿ ಮುಂದೆ ನೋಡಬಾರ್ದು.
ಇದೆಲ್ಲ ಆದ್ಮೇಲೆ ನಮಸ್ಕಾರ ಮಾಡಿದ್ಮೇಲೆ ಮುಂದೆ ನೋಡ್ಬಾರ್ದು.
ನೋಡಬಾರ್ದು.
ಅಂದರೆ ಅದು ಗೋಡೆ ಮ್ಯಾಗ ಅದನ್ನು ಅದ್ರ ರೂಪ ಮಾಡಿಬಿಡ್ತೇನೆ, ಅದ್ರ ರೂಪ ಮಾಡಿಬಿಟ್ಟು ಅದಕ್ಕೆ ಎಡಿ ಕಡಬ
ಎರಡು ಉದಿನ ಕಡೆ ತೊಂಬಾರ. ಆಕಿ ಶಟ್ಗೋನ ರೂಪ ಮಾಡೋದು.
ಇಲ್ಲೈತೆ ನೋಡ್ರಿ ರೂಪ.
ಆಕಿ ಇಲ್ಲಿ ಮನೆ ಮೇಲೆ ಕುಂದ್ರ ಬಾರು ಬಾನು ಸುನಿ ಕೂಸಿನ ತೊಗೊಂಬಾನು.
ಇದ್ರ ಈ ಥರ ರೂಪ ಮಾಡ ನೋಡ್ರಿ, ಈ ಥರ ರೂಪ ಮಾಡೋದು ನೋಡ್ರಿ. ಒಂದು ಕಡೆ ಮಾಡಿ ದೇವರ ಖುಷಿಂದು ಹಣೆ ಬರ ದೇವರೆಲ್ಲ ಶಟಗೋ ಅಂತೇಳಿ ದೇವ್ರ ಅದೆಲ್ಲ ದೇವರೇ ಬರ್ತದೆ ಬರ.
ಐದಿಂದು.
5 ದಿನ ಆದಮೇಲೆ ಡೆಲಿವರಿ ಆಗಿ 5 ದಿವ್ಸಕ್ಕೆ ಬಂದಮೇಲೆ ಈ ಥರ ಮಾಡ್ತಾರೆ ನೋಡ್ರಿ.
ಒಂದೇನೋ ಆಸೆ.
ಇದನ್ನು ಆಮೇಲೆ ಪೂಜೆ ಆದಮೇಲೆ ಯಾರು ನೋಡ್ಬಾರ್ದಂತ.
ಇನ್ನ ಇದು ಚುಜ್ಜಿ ತೊಗೊಂಡ್ರಿ. ಆ ಕ್ಯಾರ್ದು ಇದು ಟಿವಿ ಮುಂದೆ ಇಟ್ಟು ಕಾಗದ ಕ್ಯಾರ ಕ್ಯಾರ ಬರಿ ಕೊಡ್ಬೇಕು ಆಕಿಗೆ, ನಿನ್ನ ಮಗಳಿಗೆ.
ಯಾರು ಬರೀ ಕೊಡ್ತಾರ?
ಹ್ಞೂ, ಬರಿ ಕೊಡ್ಬೇಕು. ನಿಮಗೂ ಕೊಟ್ಟಿಲ್ಲ. ಈಗ ಈ ಬಜ್ಜಿ ಆ ಕೂಸಿಗೆ ಕಟ್ಟಬೇಕು, ಈಕೆ ಬಾಣ್ತಿ ಕಟ್ಟಬೇಕು.
ಆ ಪಾಪುಗ ಅಲ್ಲ, ಅದು ಪಾಪು ಕೊಡ್ದು ಸುಡಲ್ಲ
ಹ್ಞೂ, ಕೊಡ್ಬೇಕು. ಮತ್ತು ನಿನ್ನ ಮಗಳ ಬರಿ ಸುಮ್ಮ ಮುಟ್ಟಿಸಿ ಕೊಡೋದು. ಈಗ ಯಾರು ಅವಾಗ ಬರಿ ಕೊಡ್ತೀರಿ ಪೂರ, ಈಗ ಕೊಡೋದು ಈಗ ಸುಮ್ಮ ಅಷ್ಟೇ ಮುಟ್ಟಿಸಿ ಕೊಡೋದು.
ನೋಡ್ರಿ. ಮೊದ್ಲಿನ ಸಂಪ್ರದಾಯ ಅದು, ಕೂಸಿಗೆ ಬರೀ ಕೊಡ್ಬೇಕಂತ. ಅದು ಅಳ್ತೈತಿ ಕೊಟ್ರೆ.
ಅಟ್ ಅಟ್ ಹಚ್ತಾರೆ ನೀವು ಸುಮ್ಮ.
ಪದ್ಧತಿ ಮಾಡೋದನ್ನು ಸುಮ್ಮ ಹಿರಿಯರು ಮಾಡ್ಕೋತ ಬಂದಾರತ್ ಮಾಡೋದನ್ನ ಪದ್ಧತಿ ಎಲ್ಲ.
ಹ್ಞೂ. ಈಗ ಇವು ಕಟ್ರಿ ಸುಧಾ.
ಹಿಂಗೆ ನಡಬರ ಕಟ್ಬೇಕಾ?
ಹ್ಞೂ, ಅದ್ರ ಕಂಟಾಕು.
ಈ ಅರ್ಶಿನ ಬೋಟ್ ಕಟ್ತಾರಲ್ಲ ಹಂಗ.
ಹ್ಞೂ, ಅದು ಬಜ್ಜಿ, ಬಾಣ್ತಿ ಬಜ್ಜಿ ಅದು.
ಅದೇ ಹಂಗೆ ಕಟ್ಟೋಗದೆ ನಂದು ಬಾಂತಿ ಬಜ್ಜಿ ಅಂತ ನೋಡ್ರಿ.
ಯಾಕೆ ಸುನಿ ಕೈಗೆ ಬರಂಗಾದ್ರೆ ಅದು ಕೈ ಹಿಡಿದು.
ಯಾವುದು? ಹ್ಞೂ, ಬರ್ತೈತಿ.
ಇದು ಕೂಸಿಗೆ ಮಾಡು.
ಹಂಗೆ ಇಷ್ಟು ಮಾಡಿ ನೋಡಿ ಯಾರು ಪದರ.
ಇದು ಕೂಸಿಗೆ ಮಾಡು.
ಕೂಸಿಗೆ ಇಷ್ಟು ನಡೀತದೆ. ನಾಲ್ಕು ಪದರ ತೊಗೊಂಡೇನು?
ಸಣ್ಣ ಸಣ್ಣದ.
ಇದು ಎಷ್ಟು ದಿನ ಇಡ್ಬೇಕಂತ ಕೈಯಾಗ?
ಮರು ಸವ ಕಟ್ಬಿಡು.
ಒಂದು ದಿವ್ಸ ಇದು ಕಟ್ಟದತ್ ನೋಡ್ರಿ.
ಕಡ್ಡೆ ಬೀಳ್ತಿಲ್ಲ, ಕಡ್ಡೆ ಬೀಳ.
ಮರು ದಿವ್ಸ ಕಾಟ ಕಟ್ಬಿಡೋತ್ ನೋಡ್ರಿ.
ವರ್ಷಿನ ಕಾಲ ವರ್ಷಿನ ಕಟ್ಟು.
ಹಸಲ್ ಕಾಟ ಐತ್ಲ ಇಲ್ಲಿ. ದೀಪ ದೀಪ ಏನು ಮಾಡ್ಬೇಕು?
ಕೂಸಿನ ತೊಗೊಂಬ. ದೀಪ ನೋಡಬಾರ್ದು ನೀವು.
ಯಾವಾಗ? ಆಮೇಲೆ?
ಈ ಪೂಜೆ ಮುಗಿದಿಂದ.
ಪೂಜೆ ಮುಗಿದ್ಮ್ಯಾಗ ಯಾರು ಮುತ್ತೈದೆಯರು ಹಡೆಯವ್ರು ನೋಡ್ಬಾರ್ದು.
ಮುತ್ತೈದೆಯಲ್ಲ, ಅದೇ.
ಹಡೆಯವರು ನೋಡ್ಬಾರ್ದು. ಏ ಸುನಿ ಬಾ. ಖುಷಿನ ಅಳತಿಗೆ ಎಣ್ಣೆ ಹಚ್ಚೋದು.
ಬಿಡು.
ಇಲ್ಲ ಹೋಯ್ತು ಅಕ್ಷರ.
ಮುಟ್ಟಿಸ್ತೀನಿ.
ಬರಿ ಕೊಡ್ತಾ ನೋಡ್ ಮೊಮ್ಮಗಳಿಗೆ.
ಸುಮ್ಮ ಅದು ಆರ್ಲಿ.
ಕೊಡ್ತಾರತ್ತ.
ಎಡಗಾಲ ಬಲಗಾಲ ಯಾವ್ದು?
ಇದು ಎಡಗಾಲ, ಇದು ಬಲಗಾಲ. ಹಂಗ ಹಿಂಗೆ.
ಸುಮ್ಮ ಮುಟ್ಟಿಸ್ಬಿಡ್ತೀನಿ ನಾನು.
ಅದು ಸೂಜಿ ತಗೊಂಡು ಇದು ಮಾಡೋದನ, ಬರಿ ಕೊಡೋದನ.
ಏನು ಸಂಬಂಧ ಇಲ್ಲ.
ಕೊಟ್ಟು ನೋಡ್ರಿ, ಬರೀ ಇಷ್ಟೇ ಇತ್ತು. ಅವಾಗಿನ ಕಾಲದಾಗ ಎಲ್ಲ ಬರಿ ಕೊಡ್ತಿರತ್ ನೋಡ್ರಿ, ಅವೆಲ್ಲ ಬಿಸಿ ಮಾಡಿ. ಈಗೆಲ್ಲ ಸುಮ್ಮನೆ ಪದ್ಧತಿ ಐತಿ, ಸುಮ್ಮನೆ ಮುಟ್ಟಿಸ್ತಾರ ಅಷ್ಟೇ. ಆಯ್ತು.
ಈಗ ನೋಡು, ನನ್ನ ಮಗಳಿಗೆ ವಿದ್ಯೆ ಬುದ್ಧಿ ಕೊಡುವ, ಚಲೋ ವರ್ಷ ಒಳ್ಳೆ ಬುದ್ಧಿ ಕೊಡುವ, ಶಾಣೆ ಆಗುವ, ಏನೇನು ಬೇಡ್ಕೊತಿ ಬೇಡ್ಕೊ, ಬೇಡ್ಕೊಟ್ಟು ನಮಸ್ಕಾರ ಮಾಡು. ಒಳ್ಳೇದು ಮಾಡು ನನ್ನ ಮಗಳಿಗೆ, ಶಾಣೆ ಆಗು, ಶಾಣೆ ಏನೇನಂತ ಏನು ಒಟ್ಟು
ಒಟ್ಟು ನಿನ್ನ ಮಗಳ ಬಗ್ಗೆ ಒಳ್ಳೇದೆಲ್ಲ ಬೇಡ್ಕೊಂಡು ಶಟಗೊಂದು ಕಡೆ ಬೇಡ್ಕೊ.
ಏನು ಬೇಸ್. ನೋಡ, ತಾಯಿ ತಗೊಂಡ ಎಣ್ಣೆ ಹೇಳ್ತಾರೆ, ಬರಿ ಹೇಳ್ತಾರೆ, ರಾತ್ರಿ ಬಂದ್ಬಿಡ್ತಾರೆ. ಆಯ್ತು, ಮುಂಜಾನೆ ಎದ್ದು ಹೋಗ್ತೀವಿ, 3 ವಾರದ ಬಂದ್ಬಿಡ್ತೀವಿ.
ಎಲ್ಲ ಥರ ಬೇಡ್ಕೋಬೇಕು ಈಗ.
ಒಳಗೆ.
ಇವತ್ತಿನ ನಾವು ನೋಡ್ರಿ ಎಣ್ಗೆ ಏನು ಮಾಡಾಕತ್ತೀನಿ. ಇವತ್ತು ನೋಡಿ ಯಾರಿಗೆಲ್ಲ ಇಷ್ಟ ಆಗೈತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good night.